ಮಂಗಲ್ಪಾಡಿ ಮೀಂಜ ಪಬ್ಲಿಕ್ ವೆಲ್ಫೇರ್ ಸಹಕಾರಿ ಸಂಘ ಚಿಗುರುಪಾದೆಯ ಕಚೇರಿಯು ನೂತನ ಕಟ್ಟಡಕ್ಕೆ ಸ್ಥಳಾಂತರಗೊಂಡಿದೆ. 2022ರಲ್ಲಿ ನೋಂದಾವಣೆಗೊಂಡು ಕಾರ್ಯಾಚರಿಸುತ್ತಿದ್ದ ಮೀಂಜ ಮಂಗಲ್ಪಾಡಿ ಪಬ್ಲಿಕ್ ವೆಲ್ಫೇರ್ ಸಹಕಾರಿ ಸಂಘದ ಕಚೇರಿಯು ಇದೀಗ ನೂತನ ಕಟ್ಟಡವಾದ ಜಮ್ಮು ಕಾಂಪ್ಲೆಕ್ಸ್ ಸ್ಥಳಾಂತರಗೊಂಡಿದೆ. 3-3-2024ನೇ ಆದಿತ್ಯವಾರದಂದು ನೂತನ ಕಾರ್ಯಾಲಯವು ಉದ್ಘಾಟನೆಗೊಂಡಿದ್ದು, ಉದ್ಘಾಟನೆಯನ್ನು ಮಂಜೇಶ್ವರದ ಶಾಸಕರಾದ ಅಶ್ರಫ್ ನೆರವೇರಿಸಿದರು. ದೀಪ ಪ್ರಜ್ವಲನೆಯನ್ನು ಸದಾಶಿವ ಶೆಟ್ಟಿ ಕುಳೂರು ಇವರ ಮಾತೃಶ್ರೀಯವರಾದ ಶ್ರೀ ಲೀಲಾವತಿ ಪಿ ಶೆಟ್ಟಿ ನೆರವೇರಿಸಿದರು. ಸಮಾರಂಭದ ಅಧ್ಯಕ್ಷತೆಯನ್ನು ಕಾಸರಗೋಡು ತಾಲೂಕು ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ಬೇಬಿ ಬಾಲಕೃಷ್ಣನ್ ಅಲಂಕರಿಸಿದ್ದರು. ಕೌಂಟರ್ ಉದ್ಘಾಟನೆಯನ್ನು ಕೇರಳ tulu ಅಕಾಡೆಮಿಯ ಚೇರ್ಮನ್ ಜಯಾನಂದ ನೆರವೇರಿಸಿದರು. ಭದ್ರತಾ ಕೊಠಡಿಯನ್ನು ಮಂಜೇಶ್ವರದ ಅಸಿಸ್ಟೆಂಟ್ ರಿಜಿಸ್ಟ್ರಾರ್ ಆಫ್ ಕೋಪರೇಟಿವ್ ಸೊಸೈಟಿಯ ನಾಗೇಶ್ ಕೆ ಉದ್ಘಾಟಿಸಿದರು. ಮಂಗಲ್ಪಾಡಿ ಬ್ಲಾಕ್ ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ಶಮಿನಾ ಟೀಚರ್ ಷೇರು ಸ್ವೀಕರಣೆ ಮಾಡಿದ್ದು, ಜಿಲ್ಲಾ ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ಕಮಲಾಕ್ಷಿ ಠೇವಣಿ ಸ್ವೀಕರಣೆ ಮಾಡಿದ್ದು, ಮೀಂಜ ಗ್ರಾಮ ಪಂಚಾಯತ್ನ ಅಧ್ಯಕ್ಷೆ ಶ್ರೀಮತಿ ಸುಂದರಿ ಆರ್ ಶೆಟ್ಟಿ ಸಾಲ ವಿತರಣೆ ಮಾಡಿದರು. ಮುಖ್ಯ ಅತಿಥಿಯಾಗಿ ಮಾಜಿ ಎಂಎಲ್ಎ ಶ್ರೀ ಕೆವಿ ಕುಞ್ಞಿರಾಮನ್ ಆಗಮಿಸಿದ್ದರು ಮತ್ತು ಹಲವು ಗಣ್ಯರು ಶುಭಾಶಂಸನೆಗೈದರು.
ಸ್ಫೂರ್ತಿ ತುಂಬುತ ಮನಕ್ಕೆ ತರುತ ಸುಖಕರ ಬದುಕು, ಏಳು ಬಣ್ಣದ ಧ್ವಜವೇ ನಿನಗೆ ನಮ್ಮಯ ನಮನ, ಏಳು ಬಣ್ಣದ ಧ್ವಜವೇ ನಿನಗೆ ನಮ್ಮಯ ನಮನ, ತಾನು ಎಲ್ಲರಿಗಾಗಿ ಎಲ್ಲರೂ ತನಗಾಗಿ.
വീഴുന്നത് മുതൽ അവസാന കാലത്ത് നമ്മളൊക്കെ തന്നെ മരിക്കുന്ന സമയം വരെ ഏറ്റവും അഭേദ്യമായ ബന്ധമുള്ള ഒന്നാണ് സഹകരണ മേഖല. അമൂൽ പൗഡറൊക്കെ തന്നെ കണ്ടുപിടിച്ച് കുട്ടിക്ക് ആദ്യം വായിൽ നുകരാൻ കൊടുക്കുന്ന മുലപ്പാലല്ല ഇപ്പോൾ അമൂലും അതേപോലെ തന്നെ അതിൻ്റെ വകഭേദങ്ങളുമാണ്. അപ്പം ആ ഒരു ബന്ധം എന്ന് പറയുന്നത് മുലപ്പാലിൻ്റെ ബന്ധം പോലെ തന്നെയാണ് സഹകരണ മേഖലയും. ഒരു കുട്ടി ജനിച്ചു വീഴുമ്പോൾ അതിൻ്റെ ജീവിതവുമായി ബന്ധപ്പെട്ടുകൊണ്ട് അതിൻ്റെ കല്യാണം, അതിൻ്റെ വിദ്യാഭ്യാസം, അതിൻ്റെ കല്യാണം, അതേപോലെ തന്നെ ജോലി തുടങ്ങി എല്ലാ മേഖലയ്ക്കും സഹായമായി നിൽക്കുന്നത് സഹകരണ മേഖലയാണ്. അവസാനം ശവപ്പെട്ടി അടക്കം നമ്മൾ വാങ്ങിക്കൊടുക്കുന്നത് സഹകരണ മേഖലയുമായി ബന്ധപ്പെട്ടുകൊണ്ട് അതടക്കമുള്ള ഒരു ബന്ധമാണ് സഹകരണ മേഖല എന്ന് പറയുന്നത്. അപ്പം ആ തലത്തിലേക്ക് ഒരു മനുഷ്യനുമായി ആ മനുഷ്യൻ്റെ നിത്യ ജീവിതവുമായി ആ ഒരു മനുഷ്യൻ്റെ എല്ലാവിധ കാര്യങ്ങളും, കാരണം ഏറ്റവും പ്രധാനപ്പെട്ട കാര്യങ്ങളൊക്കെ തന്നെ ഓർക്കാനും ഓർമ്മിക്കാനും കൂടെ നിൽക്കാനും സഹായിക്കുന്നത് ഈ സഹകരണ മേഖല തന്നെയാണ്. അപ്പം അതുകൊണ്ട് തന്നെ ഇന്ത്യയിലെ ഏറ്റവും വലിയ വളർന്ന് പന്തലിച്ച സഹകരണ പ്രസ്ഥാനമാണ് കേരളത്തിലുള്ളത്.
കേരളത്തിലെ സഹകരണ മേഖല ഒരുപാട് പേർക്ക് ജോലി നൽകുന്നു എന്ന് മാത്രമല്ല, അതോടൊപ്പം തന്നെ നാടിൻ്റെ വിവിധങ്ങളായ വ്യത്യസ്തങ്ങളായ നിർമ്മാണ പ്രവർത്തനങ്ങളടക്കം ഇപ്പോൾ ഊരാളുങ്കൽ ലേബർ കോൺട്രാക്ട് സൊസൈറ്റിയൊക്കെ തന്നെ നമുക്കറിയാം, ഈ നാഷണൽ ഹൈവേയുടെ പ്രവർത്തനം ഏറ്റവും നന്നായി മികച്ച രീതിയിൽ ലോകത്തിലെ തന്നെ നമ്പർ 1 സൊസൈറ്റിയായി ഊരാളുങ്കലിന് മാറാൻ വേണ്ടി കഴിയുന്നത് ആ രീതിയിലുള്ള സഹകരണ പ്രസ്ഥാനത്തിൻ്റെ ഒരു നല്ല പിന്നെ എന്താ പറയേണ്ട ഒരു കാൽവെപ്പ് തന്നെയാണ്. അപ്പോൾ അങ്ങനെ നമുക്ക് നമ്മുടെ നാട്ടിൽ ഗ്രാമീണ മേഖലയിൽ നമുക്ക് സാധാരണക്കാരെ ഇപ്പോൾ നമുക്ക് ഏറ്റവും വലിയ സാമ്പത്തിക ബുദ്ധിമുട്ട് അനുഭവിക്കുമ്പോഴും ബാങ്കുകളാണ് നമ്മളെ കാര്യമായി സഹായിക്കുന്നത്.
ಒಂದು ಜೊತೆಗೂಡುವ ಈ ಒಂದು ಕೇಂದ್ರದಲ್ಲಿ ಮೀಂಜ ಮಂಗಲ್ಪಾಡಿ ಪಬ್ಲಿಕ್ ವೆಲ್ಫೇರ್ ಸಹಕಾರಿ ಸಂಘ ನಿಯಮಿತ ನಾವಿಲ್ಲಿ ಸ್ಥಾಪನೆ ಮಾಡಿದ್ದೇವೆ. ಈ ಒಂದು ಸ್ಥಾಪನೆಯ ಬಹಳ ಸಂತೋಷದ ವಿಷಯ ಅಂತ ಹೇಳಿದ್ರೆ, ಇದನ್ನು ನಾವೆಲ್ಲ ಊರವರು ಸೇರಿ ಸದಾಶಿವಣ್ಣನವರ ತಾಯಿ ಇಲ್ಲಿ ನಿರ್ಗಮಿಸ್ತಾ ಇದ್ದಾರೆ. ಅವರ ಒಂದು ಇವತ್ತಿನೊಂದು ಭಾಗವಹಿಸಿ ಕೂಡ ಬಹಳ ಸಂತೋಷದ ವಿಷಯ. ಯಾಕೆಂತ ಹೇಳಿದ್ರೆ ಅವರು ಕೊಡುಗೈ ದಾನಿಗಳು, ಬಡವರಿಗೆ ಬಹಳ ಒಳ್ಳೆ ರೀತಿಯಲ್ಲಿ ಸಹಾಯ ಮಾಡುವಂಥ ವ್ಯಕ್ತಿತ್ವ. ಈಗಾಗಲೇ ಪ್ರಭಾಕರಣ್ಣ ಹೇಳಿದ್ರು, ಅವರು ಕೂಡ ಈ ಬ್ಯಾಂಕಲ್ಲಿ ನನ್ನಿಂದ ಆಗುವ ರೀತಿಯಲ್ಲಿ ಅವರನ್ನು ಕೊಡ್ತೀನಿ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಬ್ಯಾಂಕ್ ಅದೊಂದು ನಂದಾದೀಪವಾಗಿ ಬೆಳಗ್ತದೆ ಎಂಬುದಕ್ಕೆ ಯಾವುದೇ ಸಂದೇಹ ಬೇಡ. ಮೀಂಜ ಮಂಗಲ್ಪಾಡಿ ಪಬ್ಲಿಕ್ ವೆಲ್ಫೇರ್ ಸಹಕಾರಿ ಸಂಘ ಇಲ್ಲಿ ಆರಂಭಗೊಳ್ಳುವ ಸಂದರ್ಭದಲ್ಲಿ ನೀವೆಲ್ಲರೂ ಊರವರು ನಮ್ಮಿಂದ ಆಗುವ ರೀತಿಯಲ್ಲಿ ಈ ಬ್ಯಾಂಕ್ ಯಾರದ್ದಂತ ಕೇಳಿದ್ರೆ ಅದು ನಮ್ಮ ಬ್ಯಾಂಕು, ನನ್ನ ಬ್ಯಾಂಕು ಎಂಬ ರೀತಿಯಲ್ಲಿ ಅದನ್ನು ಬೆಳೆಸಿ ಹೆಮ್ಮರವಾಗಿ ಬೆಳೆಸಲಿಕ್ಕೆ ಸಾಧ್ಯವಾಗಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಮೊನ್ನೆ ನಮ್ಮ ಕೈಕೆಂಬದಲ್ಲಿ ಎನ್ಮಗಜ ಗ್ರಾಮ ಪಂಚಾಯತಿನ ಅಧ್ಯಕ್ಷರಿದ್ದಾರೆ ಸೋಮಶೇಖರ್ ಅವರು, ಅವರೊಂದು ಗ್ರಾಮೀಣ ಮಟ್ಟದಲ್ಲಿ ಕೃಷಿಕರ ಒಂದು ಬ್ಯಾಂಕನ್ನು ಆರಂಭ ಮಾಡಿದ ನೆನಪು. ನಾನು ಆವಾಗ ಜಿಲ್ಲಾ ಪಂಚಾಯತ್ ಸದಸ್ಯನಾಗಿದ್ದೆ. ಅದು ಹಂತ ಹಂತವಾಗಿ ಬೆಳೆದು ಮೊನ್ನೆ ಕೇರಳದ ವಿರೋಧ ಪಕ್ಷದ ನಾಯಕರು ಬಂದು ಅದರ ಉದ್ಘಾಟನೆ ಮಾಡಿದರು. ನನ್ನ ಕ್ಷೇತ್ರದಲ್ಲಿ ಅತ್ಯಂತ ಒಳ್ಳೆಯ ಸುಸಜ್ಜಿತವಾದ ಹವಾನಿಯಂತ್ರಿತ ಕಟ್ಟಡವನ್ನು ಸಮರ್ಪಣೆ ಮಾಡಲಿಕ್ಕೆ ಅವರಿಗೆ ಸಾಧ್ಯವಾಗಿದೆ. ಈ ಮೀಂಜ ಮಂಗಲ್ಪಾಡಿ ಪಬ್ಲಿಕ್ ವೆಲ್ಫೇರ್ ಸಹಕಾರಿ ಸಂಘದ ಉದ್ಘಾಟನೆ ಮಾಡುವ ಸಂದರ್ಭದಲ್ಲೂ ನನ್ನ ಕಳಕಳಿಯ ಪ್ರಾರ್ಥನೆ ಅಂತ ಹೇಳಿದ್ರೆ, ಇವತ್ತು ನಾವು ಇದನ್ನು ಉದ್ಘಾಟನೆ ಮಾಡಿದ್ದೇವೆ. ಅತಿ ವೇಗದಲ್ಲಿ, ಅತಿ ಶೀಘ್ರದಲ್ಲಿ ಸ್ವಂತವಾದ ಕಟ್ಟಡದಲ್ಲಿ ಈ ಬ್ಯಾಂಕ್ ಅತ್ಯುತ್ತಮವಾದ ರೀತಿಯಲ್ಲಿ ಉದ್ಘಾಟನೆಗೊಳ್ಳಲಿಕ್ಕೆ ಸರ್ವಶಕ್ತನ ಅನುಗ್ರಹಿಸಲಿ ಅಂತ ಬೇಡಿಕೊಂಡು ಈ ಒಂದು ಬ್ಯಾಂಕಿಗೆ ಎಲ್ಲ ರೀತಿಯ ಶುಭಾಶಯಗಳನ್ನು, ಸಹಕಾರಗಳನ್ನು ನೀಡ್ತೇನೆ ಅಂತ ಭರವಸೆಯನ್ನು ನೀಡಿಕೊಂಡು ಈಗಾಗಲೇ ಉದ್ಘಾಟನೆ ಮಾಡಿದ ನಂತರ ನನ್ನ ಉದ್ಘಾಟನೆ ಮಾತುಗಳನ್ನು ಭಾಷಣ ಮುಖಾಂತರ ಘೋಷಣೆ ಮಾಡಿ ನನ್ನ ಮಾತಿಗೆ ವಿರಾಮ. ಜೈ ಹಿಂದ್.
ಎಲ್ಲಿಯ ಸಂಪತ್ತು ಕೊರ್ಪಣ ಜನ ಲೋನ್ ಸಿಸ್ಟಮ್ ಉಪನವಾದುಂಡು ಸಹಕಾರಿ ಪ್ರಸ್ಥಾನಗಳು. ನಮ್ಮ ಕೊರ್ಪಣ ಜನ ಕಾಸು ನಮ್ಮ ಪ್ರದೇಶಡೆ ಉಪಯೋಗ ಅಪಣ ರೀತಿ ಅದನ್ನು ಮುಳುಪಣವು. ನಮ್ಮ ಡೆಪಾಸಿಟ್ ಆದ ಕೊರ್ಪಣ ಜನ ಒಂಜೊಂಜು ರೂಪಾಯಿಲ ಈ ಪ್ರದೇಶದ ಅಭಿವೃದ್ಧಿಗೆ ಬೋಡಾದ ಮೂಳು ಉಪಣ ಜನ ಚಲಾವಣೆಗೆ ಬೋಡಾದ ಉಪಯೋಗ ಅಪಣ ರೀತಿಯಾದುಂಡು ಸಹಕರಣ ಮೇಘಲಡು ಉಪಣವು.
ನಮ್ಮ ಜನರ ಅಗತ್ಯಗಳಿಗೆ ಅಂತೂ ನಮ್ಮ ಜನರಿಗೆ, ನಮ್ಮ ಬಡ ಜನರಿಗೆ, ಅಂತ ಗ್ರಾಹಕರಿಗೆ ಹೋಗಿ ಸಂದರ್ಶಿಸುವುದೇ ನಮ್ಮ ಸಹಕಾರಿ ಬ್ಯಾಂಕ್ಗಳು. ಅಂತ ನ್ಯಾಷನಲಿಸ್ಟ್ ಬ್ಯಾಂಕ್ಗಳು ಇದ್ದೇವೆ. ನಮ್ಮ ಎ ಕೆ ಮಶ್ರಫ್ ಹೇಳಿದಾಗೆ ಮ್ಯಾನೇಜರ್ಸ್ ಅವರು ಅಂತ ಭಾಷೆಯ ಕೊರತೆ ಇದ್ದ ಕಾರಣ, ಕಮ್ಯುನಿಕೇಷನ್ ಇಲ್ಲದ ಕಾರಣ ನಮ್ಮ ಬಡ ಜನರು ಹೋಗಿ ಅಲ್ಲಿ ಒಂದು ಲೋನ್ ಕೇಳಲಿಕ್ಕೆ ತುಂಬ ಹಿಂದೆಳುತ್ತಾರೆ. ಆದ ಕಾರಣ ಈ ಸಹಕಾರಿ ಬ್ಯಾಂಕ್ಗಳು ನಮಗೆ ಅತಿ ಮುಖ್ಯವಾದದ್ದು. ಈ ಸಹಕಾರಿ ನಾವು ಬೆಂಬಲ ಕೊಡುವ ಹಾಗೂ ನಮ್ಮ ನಿಮ್ಮ ಜೊತೆಯಲ್ಲಿ ಪ್ರೋತ್ಸಾಹವು ಈ ಬ್ಯಾಂಕಿಗೆ ನನ್ನ ಕಡೆಯಿಂದ ಹಾಗೂ ನನ್ನ ಬ್ಲಾಕ್ ಸದಸ್ಯವರು ಕೆ ವಿ ಭಟ್ ಅವರಿದ್ದಾರೆ, ಜಯರಾಮ್ ಕೊಟ್ಟಡಿ ಅವರಿದ್ದಾರೆ ಹಾಗೂ ಕೆಲವರಿದ್ದಾರೆ ನನ್ನ ಜೊತೆಗಿದ್ದವರು, ನನ್ನ ಕೊಲೀಗ್ಸ್ ಅವರಿದ್ದಾರೆ. ಅವರಿಗೆಲ್ಲ ನನ್ನ ಕಡೆಯಿಂದ ಶುಭಾಶಯಗಳು ಹಾಗೂ ನಮ್ಮನ್ನು ಆಮಂತ್ರಿಸಿದ ಈ ಬ್ಯಾಂಕ್ ಸಂಘಟನೆ ಸಮಿತಿಗೆ ನನ್ನ ಕೃತಜ್ಞತೆಗಳು. ಜೈ.
ಸಂತೋಷದಲ್ಲಿ ಸೇರಿದ್ದೇವೆ. ಈ ಸೊಸೈಟಿ ಊರವರಿಗೆ ಒಳ್ಳೆಯ ರೀತಿಯಲ್ಲಿ ಉಪಕಾರಿ ಆಗಬೇಕೆಂದು ಕೇಳಿಕೊಳ್ಳುತ್ತಾ, ಅದೇ ರೀತಿಯಲ್ಲಿ ಈ ಸೊಸೈಟಿ ಊರಿಗೆ ಮಾದರಿಯಾಗಲಿ ಎಂದು ಕೇಳಿಕೊಳ್ಳುತ್ತಾ, ಎಲ್ಲ ಬಡ ಕುಟುಂಬಗಳಿಗೆ ಪ್ರಯೋಜನವಾಗಲಿ ಎಂದು ಕೇಳಿಕೊಳ್ಳುತ್ತಾ, ಎಲ್ಲ ವಿಧದ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಕೋರಿಕೊಳ್ಳುತ್ತಿದ್ದೇನೆ. ನಮಸ್ಕಾರ.
ನಂಕಿತ್ತೆ ಕಟ್ ಪಂಡೇರು ಒಂಜಿ 2 ವರ್ಷ ಮುಟ್ಟಾಂಡು ದಾಲ ಬಾಡಿಗೆ ದೆತ್ತನಂದೇ ನಂಗೆ ಕೊರ್ನ ಒಂಜಿ ಬಿಲ್ಡಿಂಗ್ ಆರೆಗಿಲ ಈ ಕಾರ್ಯಕ್ರಮಕ್ಕೆ ಮಾತೇರಿನ ಪುದರ್ಲ ಏನ ಅಭಿನಂದನೆ. ದಯವನ ಅಂಚಿನೊಂಜಿ ಮನಸ್ಸಿತ್ತಿನ ನರಮನಿ ನಮ್ಮ ಊರುಡು ಬಾರಿ ಕಮ್ಮಿ ದಾದ ತಿಕ್ಕುನೊಂದು ದೆತ್ತೊಣ್ಣತ್ತಂದೆ ಸಹಾಯದಾನ ಅಂಚೆ ಕೊರ್ಪುನಗಲು ಪೀರವಂತೆ ಅಂಚನೆ ನಮ್ಕಿತ್ತೆ ತೆರಿನಂಚನೆ ನಮ್ಮ ಹಿರಿಯರು ಇತ್ತೇರಿ ಅರುಣ್ ತೆಂಗು ಸಂಬಂಧ ನಮ್ಮ ಸದಸ್ಯನ ನಮ್ಮ ಸದಸ್ಯನ ಏರಿ ಇಂಚನಕ್ಕೆ ಏನಲ್ಲ ಅರಿಗೆ ಕೈಕ್ ಬತ್ತಲೆಕ್ಕ ಬರ್ಮುದು ಕೊರ್ಪುನಿ ಏತ್ ಕೈಟ್ ಬತ್ತು ನಂಚ ಹೆಚ್ಚ ಕಮ್ಮಿಂದ ಲೆಕ್ಕ ಕೊಡತ್ತಾರೆ ಕೊರ್ಪುನಿ ಅಂಚ ಆರು ನಮ್ಮ ಹಿರಿಯರಾದಿತ್ತೇರಿ ಸದಸ್ಯನ ಬರಿಯರೆ ಕಾರಣಾಂತರ ಬರಿಯರೆ ಆಮಂದಿನ ಇರ್ದಾದ ಆರು ನಮ್ಮನ್ನು ಕಡಪುಡ್ದೇರು. ನಂಗೆ ಈ ಸೊಸೈಟಿ ಇತ್ತೇಕ ಮಾತೆಲ್ಲ ಪಂಡಲೆಕ್ಕನಿ ಈ ಸಹಕಾರಿ ಸಂಘ ಎಡ್ಡೆ ರೀತಿಯಲ್ಲಿ ನಡಪಡು ದೆತ್ತ ಪ್ರಯೋಜನ ಮಾತೆಗಳ ದೊರಕಾಡು. ನಮ್ಮ ಮೀಂಜ ಮಂಗಲ್ಪಾಡಿ ಪಂಚಾಯತಿದ ಹೊಲ ಉಲೈಡಿ ಇತ್ತಿನ ನಮ್ಮ ಈ ಪಂಚಾಯತಿಗೆ ಹೊಲ ಪಟ್ಟಣಂಚಿತ್ತಿನ ಈ ಸೊಸೈಟಿ ಈ ಚಿಗುರ್ಬಾದ ಜಂಕ್ಷನ್ ಎಡ್ಡೆ ರೀತಿಯ ಪ್ರವರ್ತನೆ ನಡಪಡಂದು ಬಂಡಂದು ಯಾನ್ ಈ ಕಾರ್ಯಕ್ರಮ ಮಾತವಿಧದ ಶುಭನು ಗುರುಂದು ಎನ್ನ ಪಾತ್ರ.
ഊരാളുങ്കൽ ലേബർ കോൺട്രാക്ട് സൊസൈറ്റിക്ക് വേണ്ടിയിട്ടൊരു കൺസോർഷ്യം രൂപപ്പെടുത്തുകയും ആ കൺസോർഷ്യത്തിന്റെ ഭാഗമായി നമ്മുടെ ജില്ലയിലേതുൾപ്പെടെ നിരവധി സഹകരണ ധനകാര്യ സ്ഥാപനങ്ങൾ വലിയ തോതിൽ അവർക്ക് ഫണ്ട് നൽകി ഈ നിർമ്മാണ പ്രവർത്തനത്തിന്റെ ഭാഗമാവുന്നുണ്ട്. നമ്മുടെ പൊതുമേഖലാ ബാങ്കുകൾ നിർവഹിക്കുന്നതിൽ വ്യത്യസ്തമായൊരു ധർമ്മം, നമ്മുടെ നാട്ടിൽ നിന്ന് സമാഹരിക്കുന്ന പണം നമ്മുടെ നാടിൻ്റെ സാമൂഹ്യ ജീവിതവുമായി ബന്ധപ്പെട്ട് തന്നെ വ്യാപരിക്കുന്ന വിധം വിനിയോഗിക്കാൻ ആവശ്യമായിട്ടുള്ള സംവിധാനം ഉണ്ടാക്കാൻ കേരളത്തിലെ സഹകരണ പ്രസ്ഥാനത്തിന് സാധിക്കുന്നു എന്നുള്ളതാണ്.
ಜನರ ಸಹಕಾರ ಕೂಡ ಈ ಸಹಕಾರಿ ಬ್ಯಾಂಕುಗಳಿಗೆ ಅಗತ್ಯ. ನಮ್ಮ ಸಹಕಾರಿ ಬ್ಯಾಂಕ್ ನಮ್ಮ ಸ್ವಂತ ಬ್ಯಾಂಕ್ ಆಗಿ ನಾವೆಲ್ಲರೂ ಅನ್ಕೊಂಡ್ರೆ ಆ ಬ್ಯಾಂಕ್ ನೂರಾರು ವರ್ಷಗಳ ಕಾಲ ನಮ್ಮ ಈ ಪ್ರದೇಶದಲ್ಲಿ ಇರುತ್ತೆ ಎಂಬಂತ ಒಂದು ಶುಭಾಶಯಗಳನ್ನು ಹೇಳುತ್ತಾ, ಇನ್ನಷ್ಟು ಶೀಘ್ರದಲ್ಲಿ ಇದಕ್ಕೆ ಸ್ವಂತ ಕಟ್ಟಡವಾಗಲಿ, ಆದಷ್ಟು ಹೆಚ್ಚಿನ ಆ ನಾಡಿನ ಜನತೆಗೆ ಇದರ ಸಹಕಾರ ಸಿಗಲಿ ಅಂತ ಹೇಳುತ್ತಾ ನನ್ನ ಶುಭಾಶಯಗಳನ್ನು ತಿಳಿಸ್ತಾ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ.
ഇതിൻ്റെ വിശ്വാസ്യതയിൽ ഏറ്റവും പ്രധാനപ്പെട്ട എടുത്തു പറയത്തക്ക കാര്യമാണ് നമ്മുടെ എക്സാമിലെ കുഞ്ഞിരാമേട്ടനിവിടെ അവതരിപ്പിച്ചത്. അതാണ് നിക്ഷേപ സമാഹരണ യജ്ഞം നമ്മൾ നടത്തിയതിൽ ലക്ഷ്യത്തിനേക്കാളും വെച്ചാൽ ഇത് അതിൻ്റെ ഫിഗർ ഇവിടെ പറഞ്ഞു കഴിഞ്ഞു. 9,000 കോടി ലക്ഷ്യമിട്ടെങ്കിലും 24,000-ത്തോളം കോടി രൂപയാണ് ഇവിടെ സമാഹരിക്കപ്പെട്ടത്. എന്ന് വെച്ചാൽ രണ്ടര ഇരട്ടിയാണ് നമ്മൾ ഇവിടെ സമാഹരിച്ചിട്ട്, രണ്ടര ഇരട്ടി കൂടുതലാണ് ഇവിടെ സമാഹരിച്ചിട്ടുള്ളത്. അതിൽ തന്നെ നമുക്ക് മനസ്സിലാക്കാം നമ്മുടെ സഹകരണ മേഖലയെ ഒരിക്കലും തകർക്കാൻ പറ്റുന്നില്ല, നമ്മുടെ ഇടയിലുള്ള വിശ്വാസം തകർക്കാൻ പറ്റുന്നതല്ല, ഇനിയും മുന്നോട്ടും എല്ലാ മേഖലകളിലും മുന്നോട്ട് കുതിക്കുക തന്നെ ചെയ്യും എന്നതാണ് ഇവിടെ സൂചിപ്പിക്കാനുള്ളത്.
ಅದು ಡೆಲ್ಲಿಯಿಂದ ಚಿಗುರುಪಾದೆಗೆ ಮುಟ್ಟುವಾಗ ಹೇಗೆ ಬರ್ತದೆ ಅಂತೇಳಿ ನಿಮ್ಮೆಲ್ಲರಿಗೂ ಗೊತ್ತುಂಟು ಅದರ ಕಷ್ಟಗಳು. ಆದ್ದರಿಂದ ಪ್ರಭಾಕರ್ ಶೆಟ್ಟಿ ಅಂತ ಚುರುಚುರುಕಿನ ಒಬ್ಬ ಅಧ್ಯಕ್ಷರನ್ನು ನೀವು ಪಡೆದಿದ್ದೀರಿ, ಖಂಡಿತವಾಗಿಯೂ ಒಳ್ಳೆಯದಾಗ್ತದೆ. ಬ್ಯಾಂಕು ಉನ್ನತಿಯನ್ನು ಪಡೆಯಲಿ, ನಿಮ್ಮೆಲ್ಲರ ಆಶೀರ್ವಾದ ಅನುಗ್ರಹ ಈ ಬ್ಯಾಂಕಿಗೆ ಇರಲಿ ಅಂತ ಹೇಳ್ತಾ ಎಲ್ಲ ವಿಧ ಶುಭವನ್ನು ಕೋರ್ತಾ ನಾನು ಮಾತನ್ನು ನಿಲ್ಲಿಸ್ತೇನೆ. ಜೈ ಭಾರತ್.
ನಮ್ಮ ಮನೆ ಬಾಗಿಲಿಗೆ ಪ್ರತಿಯೊಂದು ಸೌಕರ್ಯಗಳು ಇಂತಹ ಎಲ್ಲ ವ್ಯವಸ್ಥೆಗಳು ಬಂದಾಗ ನಾವು ಅದನ್ನು ಎರಡು ಕೈಯಿಂದ ತಬ್ಕೊಳ್ಬೇಕು, ಎರಡು ಕೈಯಿಂದ ಅದನ್ನು ಸ್ವೀಕರಿಸಬೇಕು. ಹಾಗಾಗಿ ನಮ್ಮ ಮನೆ ಬಾಗಿಲಿಗೆ ಬಂದಂತಹ ಈ ಬ್ಯಾಂಕ್ ನಮ್ಮದು ಅಂತ ತಿಳ್ಕೊಳ್ತಾ ಈ ಸಹಕಾರಿ ಮಿಂಜ ಮಂಗಲ್ಪಾಡಿ ಎರಡು ಪಂಚಾಯತ್ಗೆ ಒಳಪಟ್ಟಂತಹ ರೀತಿಯಲ್ಲಿ ನಡೀತಿರುವಂಥ ಈ ವೆಲ್ಫೇರ್ ಕೋಆಪರೇಟಿವ್ಸ್ ಬ್ಯಾಂಕ್ ಪ್ರಭಾಕರ್ ಶೆಟ್ಟರ್ ಮತ್ತು ರಾಮಚಂದ್ರ ಇನ್ನಿತರ ಎಲ್ಲ ಈ ಊರಿನ ಗಣ್ಯರಿದ್ದಾರೆ. ಅವರ ನೇತೃತ್ವದಲ್ಲಿ ಸಹಕಾರಿ ರಂಗದಲ್ಲಿ ಹೆಸರು ಗಳಿಸ್ತಾ ಒಳ್ಳೆಯದಾಗಿ ನಡೆಯಲಿ ಅಂತ ಹೇಳಿ ಆಶಿಸ್ತಾ ನಾನು
ಉಪನ ಆತ್ಮಾರ್ಥವಾದ ನಮ್ಮೊಟ್ಟಿಗೆ ಉಂತೆರ ಸಾಧ್ಯ ಪಂಚನ ಸಿಬ್ಬಂದಿ ವರ್ಗ ನಂಗೆ ಕೊಂಡ್ರ ಸಾಧ್ಯ ಆತಂದು ಭಾರಿ ವಿಶ್ವಾಸದ ರೀತಿ ನಂಗೆ ನೇನು ಕಾರ್ಯಾಚರಿಸಾರ ಸಾಧ್ಯ ಉಂಟು. ಖಂಡಿತವಾದಲ್ಲ ಈ ಸಂದರ್ಭಡ್ ನಮ್ಮ ಮಾತೆರ್ನ ಸಹಕಾರಲ ಈ ಕೋಆಪರೇಟಿವ್ ಸೊಸೈಟಿ ದೊಟ್ಟಿಗೆ ಪಡೆದು ಮಾತ್ರ ಪಣ್ಣೊಂದು ಇಡೀ ಪತ್ರ ಮಾತ್ರೆಗಳ ಅಭಿನಂದನೆ ಸಲ್ಲಿಸೋದು ನನ್ನ ಪಾತ್ರ.
ಬ್ಯಾಂಕ್ വരിക എന്നത് തന്നെ നാടിനെ സംബന്ധിച്ചിടത്തോളം താഴെത്തട്ടിലുള്ള പാവപ്പെട്ട ജനങ്ങളുടെ ഒരു ഉത്സാഹം പോലെയാണ്. അതുകൊണ്ട് തന്നെ ഈ ബാങ്കിന് എല്ലാവിധ ആശംസകളും നേർന്നുകൊണ്ട് ഈ ബാങ്കിൻ്റെ ഭാരവാഹികൾക്കും അതുപോലെ തന്നെ ബോർഡ് പ്രസിഡന്റിനും എല്ലാവർക്കും അഭിനന്ദനം അറിയിച്ചുകൊണ്ട് ഞാൻ നിർത്തുന്നു. ജയ് ഹിന്ദ്.
കോപ്പറേറ്റീവ് സൊസൈറ്റിയാണ് ഇന്ന് കേരളത്തിൻ്റെ അങ്ങോളം എടുത്തു നോക്കുമ്പോൾ സാധാരണ ജനങ്ങളിലെ എല്ലാവിധ ബുദ്ധിമുട്ടുകളും ഓരോ പ്രശ്നങ്ങളും പരിഹരിക്കുന്ന ഏറ്റവും വലിയ ಕೋಆಪರೇಟಿವ್ ಸೊಸೈಟಿയാണ് ഇന്ന് ജനങ്ങൾക്ക് വിശ്വാസമുള്ളത്. അത്തരത്തിലുള്ള ആ സൊസൈറ്റിയെ തോളോട് തോൾ ചേർത്ത് നമ്മളെല്ലാവരും സംരക്ഷിക്കേണ്ട ബാധ്യത ഈ നാട്ടുകാരിലുണ്ട്. അതുകൊണ്ട് ഇതിൻ്റെ എല്ലാവിധ വിജയത്തിനും നിങ്ങളുടെയും വ്യാപാരികളുടെയും സഹകരണം ഉണ്ടാവട്ടെ. ഈ സൊസൈറ്റി ഉയരത്തിലേക്ക് വളരട്ടെ എന്ന് മാത്രം ആശംസിച്ചുകൊണ്ട് നിർത്തുന്നു.
ಬ್ಯಾಂಕ್ ಇನಿಬೋದು kannada ಹಲವಾರು ಅಕ್ಲೆ ಪ್ರೊಸೀಜರ್ ಸರಿ ಮನ್ಪುಣಗ ಒಂಜಿ ವಾರ 10 ದಿನ ಪೋಪುಂಡು. ಸಹಕಾರಿ ಸಂಘ ಅಂಚತ್ತು ಆ ಪ್ರತಿಯೊಂಜಿ ಗ್ರಾಮೀಣ ಭಾಗದ ಕೂಲಿ ಕಾರ್ಮಿಕರನ್ನ, ಕೃಷಿಕರನ್ನ ಪ್ರತಿಯೊಂಜೆಲ್ಲ ಕಷ್ಟನು ಅರ್ಥ ಮಂತೊಂದು ಅಕಲೆಗೆ ಬೆನ್ನೆಲುಬಾದಿತ್ತದು ಅಕಲೆಗೆ ಸಂಪೂರ್ಣ ಸಹಕಾರ ಮನ್ಪುಣ ಸಂಸ್ಥೆ ಅದು ಸಹಕಾರಿ ಸಂಘ.
ಕೋಆಪರೇಟಿವ್ ಸೊಸೈಟಿ ಕಾರ್ಯಕ್ರಮ ಇದು ವ್ಯವಹಾರಗಳನ್ನು ಪ್ರಾರಂಭಿಸಿದ್ದರೂ ಕೂಡ ಈಗ ಇವತ್ತು ಹೊಸ ಕಟ್ಟಡಕ್ಕೆ ಬಂದು ಇಂದು ಉದ್ಘಾಟನೆಗೊಂಡಂತಹ ಈ ಶುಭ ಸಂದರ್ಭದಲ್ಲಿ ಒಂದು ಸೊಸೈಟಿಯು ಆರಂಭ ಮಾಡುವಾಗ ಎಲ್ಲ ಸಹಕಾರಗಳು ಇದ್ದೇ ಇರ್ತದೆ. ಈ ಊರ ಮಹನೀಯರು ಎಲ್ಲರೂ ಕೂಡ ಈ ಸೊಸೈಟಿಗೆ ಸಹಕಾರವನ್ನು ನೀಡಬೇಕಾಗಿಯೂ, ಅದೇ ರೀತಿ ಕೇರಳ ಎಂಪ್ಲಾಯೀಸ್ ಕೋಆಪರೇಟಿವ್ ಯೂನಿಯನ್ನ ನೆಲೆಯಲ್ಲಿ ಎಲ್ಲ ವಿಧದ ಆಶಂಸೆಗಳನ್ನು ನೀಡುತ್ತಾ ಈ ಸೊಸೈಟಿಯು ಇನ್ನು ಮುಂದೆಯೂ ಉತ್ತಮ ವ್ಯವಹಾರವನ್ನು ಗಳಿಸಿ ಕೇರಳದಲ್ಲಿ ಒಂದು ಉತ್ತಮ ಸೊಸೈಟಿಯಾಗಿ ಮಾರ್ಪಡಲಿ ಅಂತ ಹಾರೈಸ್ತಾ ನನ್ನ ಎರಡೊಂದು ಮಾತುಗಳನ್ನು ನಿಲ್ಲಿಸ್ತೇನೆ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.